ನಾನಿವತ್ತು ಬೆಂಗಳೂರಿನ ಪ್ರತಿಷ್ಠಿತ ಒಂದು ಅಗ್ರಿಕಲ್ಚರ್ ಆಸ್ಪೆಕ್ಟ್ಸ್ ಬಗ್ಗೆ ಇರುವಂಥ ಒಂದು ಸೈನ್ಸ್ ಕಾಲೇಜ್ ಹತ್ರ ಇದ್ದೀನಿ. ಇದಕ್ಕೆ ಮುಂಚೆ ಇದು G K V K campus ಅಂತಲೇ ಪ್ರಖ್ಯಾತಿ ಪಡೆದಿತ್ತು. ಇದರ ಆಪೋಸಿಟೇ ನೀವು ನೋಡ್ಬೋದು ಜಕ್ಕೂರ್ ಏರೋಡ್ರಮ್ ಬರುತ್ತೆ. ಶನಿವಾರ ಹದಿನೇಳು ನಾಲ್ಕು ಎರಡು ಸಾವಿರದ ನಾಲ್ಕು ಸುಮಾರು ಹನ್ನೊಂದು ಗಂಟೆನಲ್ಲಿ ನಮಗೆಲ್ಲ ಗೊತ್ತಿರುವಂಥ ತುಂಬ ಪ್ರಖ್ಯಾತಿ ಪಡೆದಿರುವಂಥ ಶ್ರೀಮತಿ ಸೌಂದರ್ಯ ಅವರ ಸಾವು ಈ ಸ್ಥಳದಲ್ಲೇ ಸಂಭವವಾಗಿದ್ದು, ಅವ್ರ ಜೊತೆಗೆ ಅವರ ಅಣ್ಣ ಅಮರ್ನಾಥ್, ಹಾಗೇನೆ ನನ್ನ ಸ್ನೇಹಿತ ರಮೇಶ್ ಕದಂ ಮತ್ತು ಅವ್ರನ್ನ ಇದು ಮಾಡ್ತಿದ್ದಂಥ ಪೈಲಟ್, ಇವರು ನಾಲ್ಕು ಜನ ಮೃತಪಟ್ಟಿರುವಂಥ ಸ್ಥಳದಲ್ಲಿ ಇವತ್ತು ನಾನಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಾಗಿ ನನ್ನ ಸ್ನೇಹಿತ ಸತೀಶ್ ಅಂತ ಹೇಳಿ, ಇವನು ನನ್ನ ಹೈಸ್ಕೂಲ್ ಫ್ರೆಂಡು, ಹಾಗೆ ನನ್ನ ಬಾಲ್ಯ ಸ್ನೇಹಿತ ಕೂಡ. ಆ ದಿನ ಇನ್ಸಿಡೆಂಟ್ ಆಗಿದ್ದ ದಿನ ತಂದೆಯವರು ಇಲ್ಲಿ ಫೀಲ್ಡ್ ಅಸಿಸ್ಟೆಂಟಾಗಿ ಎಂಟೈರ್ ಜೆ ಕೆ ಕೆ ಕ್ಯಾಂಪಸ್ಗೆ ಇನ್ಚಾರ್ಜ್ ಆಗಿದ್ದರು. ಅವ್ರ ಕಡೆಯಿಂದ ಫಸ್ಟ್ ಇನ್ಫಾರ್ಮೇಷನ್ ಬಂದಿದೆ ಅಂದರೆ, ಆ ಹೆಲಿಕಾಪ್ಟ್ರು ಏನು ಮೇಲ್ಗಡೆ ಹಾರಾಡ್ತಾ ಕೆಳಗೆ ಬಂದು ಬಿತ್ತು, ಸುಮಾರು ಒಂದು ಮುನ್ನೂರು ಅಡಿ ಮೇಲಿಂದ ಬಿದ್ದಂಥ ಹೆಲಿಕಾಪ್ಟರ್ನ ತಕ್ಷಣ ನೋಡಿದಂಥವ್ರು ಇವ್ರ ತಂದೆಯವರು. ಅದರಲ್ಲಿ ಒನ್ ಆಫ್ the visitor ಅಂತನೋ ಅಥವಾ ಒನ್ ಆಫ್ the ಪ್ರತ್ಯಕ್ಷ ದರ್ಶಿ ಅಂತಲೇ ಹೇಳ್ತೇಳಿ ಅದನ್ನು ಆಗಿರ್ತಾರೆ. ಬನ್ನಿ, ಈಗ ನಾನು ಆ ಸ್ಥಳ ತೋರಿಸ್ತೀನಿ, ಎಲ್ಲಿ ನಾನು ಆ ದಿನ ಅವ್ರದ್ದು ಇನ್ಸಿಡೆಂಟ್ ಹಾಗೆ ಅವರು ಸಾವನ್ನಪ್ಪಿದ್ರು ಅನ್ನೋ ಸ್ಥಳನ ಬನ್ನಿ ನೋಡೋಣ. ಹಾಗೆ ಇದೆಲ್ಲ ಏನು ನಾವು ನೋಡ್ತಿದ್ದೀವಿ, ಇದೆಲ್ಲ ಖಾಲಿ ಸ್ಥಳವಾಗಿತ್ತು. ಇವತ್ತು ನೀವೇನು ನೋಡ್ತಿದ್ರೆ ಇವತ್ತು ಮರಗಳಿಂದ ತುಂಬಿರೋಂಥ, ಸುಖ ಸಮೃದ್ಧಿಯಿಂದ ತುಂಬಿರೋಂಥ ಒಂದು ಗ್ರೀನ್ರಿ ಅಂತ ಆಗಿದೆ. ಇದು ಖುಷಿ ಆಗುತ್ತೆ ಹೇಳ್ಕೊಳಕ್ಕೆ, ಈ ಸ್ಥಳದಲ್ಲಿ ನಿಂತ್ಕೊಳಕ್ಕೆ. ಆದರೆ ಅವತ್ತಿನ ಇನ್ಸಿಡೆಂಟ್ ನೆನೆಸ್ಕೊಂಡ್ರೆ ಇವತ್ತಿಗೂ ಆ ದುಃಖ ಆಗಲಿ, ದುಮ್ಮಾನ ಆಗಲಿ, ಸಾವು ನೋವಿನ ಒಂದು ಕಾಳಜಿ ಅಂತ ಏನು ಹೇಳ್ತೀವಿ ಅದೆಲ್ಲ ಇನ್ನೂ ಹಾಗೆ ನಮ್ಮಲ್ಲಿ ಹಾಗೆ ಉಳ್ಕೊಂಡು ಬಂದಿದೆ. ಏನು ನಾವು ಇವಾಗ ನೋಡ್ತೀವಿ, ನನ್ನ ಹಿಂದೆ ಆಗಲಿ ಅಥವಾ ನನ್ನ ಪಕ್ಕ ಪಕ್ಕದಲ್ಲಿ ಏನು ಕಾಣಿಸ್ತಿದೆ, ಇದೇ ಸ್ಥಳದಲ್ಲೇನೇ ಹೆಲಿಕಾಪ್ಟರ್ ಜಕ್ಕೂರ್ ಏರೋಡ್ರಮಿಂದ ಕೆಳಗೆ ಬಿದ್ದಂತಹ ಸ್ಥಳ. ಅವತ್ತಿನ ದಿನ ಇಲ್ಲೇನು ನೀವು ನೋಡ್ತೀರಾ, ಇದೆಲ್ಲನೂ ಖಾಲಿ ಫೀಲ್ಡ್ ಆಗಿತ್ತು, ಅಂದರೆ ಓಪನ್ ಲ್ಯಾಂಡ್ ಆಗಿತ್ತು, ಓಪನ್ ಡ್ರೈ ಲ್ಯಾಂಡ್ ಆಗಿತ್ತು. ಇದರ ಹಿಂಭಾಗದಲ್ಲಿ ಇದೇ ಥರ ಸಪೋಟ ಗಾರ್ಡನ್ ಅಂತಲೇ ಇದಕ್ಕೆ ಫೇಮಸ್ ಆಗಿತ್ತು ಅವತ್ತಿನ ದಿನ. ಇವತ್ತೇನು ನೋಡ್ತೀವಿ ಫ್ರಂಟಲ್ಲಿ ಇವಾಗ ಕಾಣಿಸ್ತಾ ಇದೆ ಸ್ವಲ್ಪ ಮಟ್ಟಿಗೆ. ಮೇ ಬಿ ಅವರ ದೆಸೆಯಿಂದ ಅವ್ರದ್ದು ಏನಾದ್ರು ಒಂದು ಇದಾಗಿದ್ರೆ, ಅದೇನೋ ಹೇಳ್ತಾರಲ್ಲ, ಏನೋ ಒಂದು ಸಾವಾದರೆ ಆ ಜಾಗದಲ್ಲಿ ಒಂದು ಗಿಡಗಳು ಬೆಳೆದ್ರೆ ಅದು ಶ್ರೇಷ್ಠವಾಗಿರುತ್ತೆ ಅಂತೇಳಿ ಅದ್ರ ಎಕ್ಸಾಂಪಲ್ ಏನೋ ಕಾಣ್ತಾ ಇದೆ ಅಂತ ಕಾಣುತ್ತೆ ಇದು. ಸತೀಶ್, ಏನು ಹೇಳ್ತೀರಾ ನೀವು ಈ ಜಾಗದಲ್ಲಿ ಅವತ್ತು ನೀವು ಬಂದು ನೋಡಿದಾಗ? ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ ನನಗೆ ಮುಂಚೆ ನೀವು ಇಲ್ಲಿ ಬಂದಿದ್ರಿ ಅಂತ ಅನ್ಸುತ್ತೆ ನನಗೆ ಅವತ್ತು. ಆ ನೋಡಿಸಿದಾಗ ನಿಮ್ಮ ಅನುಭವ ಏನಾಗಿತ್ತಲ್ಲಿ?
ಇಲ್ಲಿ ಫುಲ್ಲು ಜನ ತುಂಬೋಗಿದ್ರು, ಫುಲ್ಲು ಕರಕಲು ಪೂರ್ತಿ.
ಅಂದರೆ ಇಮಿಡಿಯೇಟ್ ನಾಲ್ಕು ಜನದ ಡೆಡ್ ಡೆಡ್ ಬಾಡಿ ಅಂತಾನೆ ಅಂತಾನೆ ಹೇಳ್ಬೇಕಾದ್ರೆ ಇದಾಗಿದ್ರು.
ಬಡಿ ಹಾಂ ಎಲ್ಲ ಪುಡಿ ಪುಡಿಯಾಗಿ ಬೆಂಕಿ ಹತ್ಕೊಂಡು.
ಅಂದರೆ ಸೌಂದರ್ಯ ಅವರ ಬಾಡಿ, ಅವರ ಅಣ್ಣ ಅಮರ್ನಾಥ್, ಹಾಗೇನೆ ರಮೇಶ್ ಕದಮ್ ಅಂತ ಹೇಳಿ ಅವ್ರ ಜೊತೆಲಿದ್ರು, ಹಾಗೇನೆ ಪೈಲಟ್, ಇವ್ರು ನಾಲ್ಕು ಜನ ಸುಟ್ಟು ಹೋಗಿದ್ರು ನಿಮ್ಮ ಪ್ರಕಾರ.
ಹೌದು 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 ಸುಟ್ಟೋಗಿ ಕರಕಲಾಗಿ ಉರಿತಾ ಇತ್ತು, ಕರಕಲಾಗಿ ಉರಿತಾ ಇತ್ತು.
ಹಾಂ, ದೇಹ ದೇಹಗಳೆಲ್ಲ ಕರಕಲಾಗಿ ಉರಿತಾ ಇತ್ತು ಉರಿತಾ ಇತ್ತು.
ಆಮೇಲೆ ಅವರು ಏನು ಬಟ್ಟೆ ಹಾಕೊಂಡಿದ್ರು ಅದೆಲ್ಲ ಪುಡಿ ಪುಡಿ.
ಓಕೆ ಓಕೆ. ಆಬ್ವಿಯಸ್ಲಿ ಯಾಕೆ ಆ ಥರ ಆಗುತ್ತೆ ಅಂತಂದರೆ, ಯಾಕಾಗುತ್ತೆ ಅಂದರೆ ವೈಟ್ ಪೆಟ್ರೋಲ್ ಅದರಲ್ಲಿ ಇರುತ್ತೆ.
ಹೌದು ಹೌದು
ಅದು ಬಿದ್ದ ತಕ್ಷಣ ಯಾವಾಗ ಲ್ಯಾಂಡ್ ಕ್ರಶ್ ಆಗುತ್ತೆ, ಆಬ್ವಿಯಸ್ಲಿ ಇಮ್ಮಿಡಿಯೇಟ್ ಆಗಿ ಫೈರ್ ಎಕ್ಸಾಸ್ಟ್ ಆಗುತ್ತೆ.
ಹೌದು
ಆ ಫೈರ್ ಎಕ್ಸಾಸ್ಟ್ ಎಫೆಕ್ಟ್ಗೆ ಇದನ್ನು ಇದಾಗುತ್ತೆ.
ಹೌದು ಸರ್,
ಅನ್ಫಾರ್ಚುನೇಟ್ಲಿ ಏನಂತಂದರೆ ಆ ಒಂದು ಹೆಲಿಕಾಪ್ಟ್ರಲ್ಲಿ ನಾವು ಅಂದ್ಕೊಂಡಿರೋ ಹಾಗೆ ಪ್ಯಾರಾಚೂಟ್ ಏನಾದ್ರು ಒಂಚೂರು ಫೆಸಿಲಿಟೀಸ್ ಏನೋ ಕೊಟ್ಟಿದ್ರೆ ಅದು they would have been survived ಅಂತ ನನ್ನ ಪ್ರಕಾರ ಒಂದಾಗಿತ್ತು. ಅದ್ರ ಥರನೇ ನಾವು ಅದನ್ನೊಂದಷ್ಟು ಕೇಸ್ಗಳಲ್ಲಿ ನಡೀತಾ ಇತ್ತು.
ಹೌದು.
ಆಗಿದೆ. ಅದ್ರದ್ದು ಬೇರೆ ಆಸ್ಪೆಕ್ಟ್ಸನ್ನ ಸಹ ಡಿಸ್ಕಸ್ ಮಾಡೋಣ. ಈಗ ಸದ್ಯಕ್ಕೆ ನಾವೇನು ಸ್ಪಾಟ್ ನೋಡ್ತಾ ಇದ್ದೀವಿ, ಇದೇ ಸ್ಥಳದಲ್ಲಿ ಸೌಂದರ್ಯ ಮತ್ತು ಅವರ ಅಣ್ಣ ಹಾಗೆ ರಮೇಶ್ ಕದಂ ಮತ್ತು ಪೈಲಟ್ ಇವರಿಷ್ಟು ಜನ ಸಾವನ್ನಪ್ಪಿದ ಸ್ಥಳ ಇದು. ಆ ದಿನ ಹತ್ತಿರದಲ್ಲೇ ಟ್ರಾವೆಲ್ ಮಾಡ್ತಾ ಮತ್ತೊಬ್ಬ ಫಿಲ್ಮಿ ಪರ್ಸನಾಲಿಟಿ ಪರ್ಸನ್ ಅಂದರೆ ಶ್ರೀ ಸಾರಾ ಗೋವಿಂದ್ ಅವರು ಸಹ ಇಲ್ಲೇ ಹತ್ತಿರದಲ್ಲೇ ಇದ್ದರು. I think film land ಕಡೆಯಿಂದ ಏನಾದ್ರು ಫಸ್ಟ್ ವ್ಯಕ್ತಿ ಈ ಸ್ಥಳ ಅಂದರೆ ಮೃತಪಟ್ಟ ಸ್ಥಳಕ್ಕೆ ಫಸ್ಟ್ ಬಂದಂಥ ವ್ಯಕ್ತಿ ಅಂದರೆ ಅದು ಸಾರಾ ಗೋವಿಂದ್ ಅವರು. ಅವರು ಸಹ ಅವತ್ತಿನ ದಿನ ಇಲ್ಲಿನ ಒಂದು ಇನ್ಸಿಡೆಂಟ್ಗೆ ಮೂಕ ಪ್ರೇಕ್ಷಕರಾಗ್ಬಿಟ್ಟಿದ್ರು. ಯಾಕಂದರೆ ಅವ್ರ ಅವ್ರ ಜೊತೆಲಿ ತುಂಬ ಒಳ್ಳೆ ಒಡನಾಟ ಇತ್ತು ಅವ್ರ ಜೊತೆಲಿ. ಹಾಗಾಗಿ ಅವರ ಒಂದು ಫಿಲಮ್ಗಳು ನೋಡಿ ಅವರು ಎನ್ಕರೇಜ್ ಮಾಡೋರು, ಈ ಥರದ ಒಂದು ನಮ್ಮ ಕನ್ನಡದ ಒಂದು ನಟಿ ಇಷ್ಟು ಫೇಮಸ್ ಆಗಿದ್ದಾಳೆ ಅನ್ನೋದು ತುಂಬ ಹೇಳ್ಕೊಂಡ್ ಬರ್ತಾಯಿದ್ರು. ಅಂಥವ್ರು ಅವ್ರ ಕಣ್ಣು ಮುಂದೆ ಅವ್ರು ಸತ್ತಾಗ ಅವರು ಸಹ ದುಃಖ ಪಟ್ಟಿದ್ರು, ಇಲ್ಲಿ ಕಣ್ಣಲ್ಲಿ ನೀರು ಸಹ ಹಾಕಿದ್ರು. ಆ ಇನ್ಸಿಡೆಂಟ್ನ ನಾನು ದೂರದಿಂದ ನಿಂತ್ಕೊಂಡು ನೋಡ್ತಾ ಇದ್ದೆ. ನಾನು ಈಗಾಗಲೇ ಹೇಳ್ತಿದ್ದೆ, ಅವತ್ತಿನ ದಿನ ನಾನು ಬರೋಕ್ಕೆ ಈ ಸ್ಪಾಟಿಗೆ ಬರೋಕ್ಕೆ ಮುಂಚೆ ನನ್ನ ಇಬ್ಬರು ಆಪ್ತ ಮಿತ್ರರು ಇಲ್ಲಿ ಇದ್ದರು ಅಂತ ಹೇಳಿ. ಅದರಲ್ಲಿ ವೀರೇಶ್ ಅವರು ಹಾಗೆ ನನ್ನ ಹಿಂದೆ ನಿಂತಿರೋ ಸತೀಶ್ ಅವರು ಇಬ್ಬರು. ಅವತ್ತಿನ ಸತೀಶ್ ನಮಗೆ ಗೊತ್ತಿರೋ ಹಾಗೆ ಅವರು ಇಲ್ಲಿ ನಿಯರ್ ಬೈ ಫೋಟೋಗ್ರಫಿ ಇಟ್ಕೊಂಡಿದ್ರು. ಹಾಗೆ ವೀರೇಶ್ ನಮಗೆಲ್ಲ ಗೊತ್ತಿರೋ ಹಾಗೆ ಚಿತ್ರಲೋಕ ಡಾಟ್ ಕಾಮ್ನ ಫೌಂಡರು ಮತ್ತು ಕನ್ನಡ ಪ್ರಪ್ರಥಮ ವೆಬ್ ಪೋರ್ಟಲ್ ತೆಗೆದಂಥ ವೆಬ್ಸ್ ವೆಬ್ ಪೋರ್ಟಲ್ ತೆಗೆದಂತಹ ಫಸ್ಟು ಟೆಕ್ನಿಷಿಯನ್ ಅಂತಲೇ ಹೇಳ್ಬೋದು ಅಥವಾ ಇಂಜಿನಿಯರ್ ಅಂತಲೇ ಹೇಳ್ಬೋದು. Because of him only today we are seeing many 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 websites.
Dhanraj, ಹದಿನೆಂಟು ವರ್ಷಗಳ ನಂತರ ಈ ಅಂದರೆ ಈ ಜಾಗಕ್ಕೆ, ಈ ಪರ್ಟಿಕ್ಯುಲರ್ ಈ ನಿಂತಿರೋ ಜಾಗಕ್ಕೆ ಕಾಲಿಡ್ತಾ ಇರೋದು.
Sir. ಹ್ಞೂ ಹೌದು ಹೌದು, ನೀವು ಹೇಳ್ದಾಗೆ. ಹೌದು. ಹಾಂ ಹೌದು.
ಅಂದರೆ ಇಲ್ಲಿ ಫಂಕ್ಷನ್ಸ್ಗಳಿಗೆ ಹೋಗಿದ್ದೀವಿ, ಅವಾರ್ಡ್ಗಳು ತೊಗೊಂಡಿದ್ದೀನಿ ನಾನೇ ಇದೇ ಕ್ಯಾಂಪಸ್ಸಲ್ಲಿ.
ಹ್ಞೂ ಓಹ್, nice nice, congrats congratulation sir.
State awards ಎಲ್ಲ ಬಂದಿದೆ, ಇದೇ ಕ್ಯಾಂಪಸ್ಸಲ್ಲಿ ತೊಗೊಂಡಿದ್ದೀನಿ.
ಹಾಂ ಓಕೆ,
ಪ್ರತಿ ಸಲ ಹೋಗ್ಬೇಕಾದ್ರೆ ಅಂದ್ಕೊಳ್ಳೋದು ಇಲ್ಲೇ ಎಲ್ಲೋ ಸೌಂದರ್ಯಂದು ಇಲ್ಲಿ. ಅದು ಸೌಂದರ್ಯ ಇನ್ಸಿಡೆಂಟ್ ಆದ ತಕ್ಷಣ ಅವತ್ತು ನನಗೆ ಮನೆ ಇರೋದು ಸಂಜಯ್ ನಗರ.
ಹೌದು, ಹಾಂ ಓಕೆ.
ಅಲ್ಲಿಂದ ಇಲ್ಲಿಗೆ ಅವತ್ತು ಬರಬೇಕಾದ್ರೆ ಸುಮಾರು ಮ್ಯಾಕ್ಸಿಮಮ್ ಅಂತ ಸಿಕ್ಸ್ ಮಿನಿಟ್ಸ್,
ಓ ನೈಸ್. ಯಾಕಂದ್ರೆ ನೀವು ಹೇಳಿ ನೀವೇ ಕರೆಕ್ಟ್, ಅವತ್ತಿನ ದಿನ Traffic ಎಲ್ಲ ಇರ್ತಿರ್ಲಿಲ್ಲ.
six to seven minutes.
ಓಕೆ,
ಈ ಬೆಂಗಳೂರಲ್ಲಿ ಟ್ರಾಫಿಕ್ಕು ಇರಲಿಲ್ಲ, ಏನೂ ಇರಲಿಲ್ಲ.
ಹಾಂ Okay
Six to seven minutes six to seven ಮಿನಿಟ್ಸಲ್ಲಿ ಬಂದಾಗ ಅಸಲಾಗಲೇ ಜನ ಫುಲ್ಲು ನಿಂತುಬಿಟ್ಟಿದ್ದಾರೆ.
okay. ಅಂದರೆ you mean to say somewhere ಒಂದು ಲೆವೆನ್ ಫಿಫ್ಟೀನ್ ನೀವು ಇಲ್ಲಿ ರೀಚ್ ಆಗಿದ್ರೆ ಅವತ್ತಿನ ಬೆಳಿಗ್ಗೆ.
ರೀಚ್ ಆಗಿದೆ ಅಂದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಆ ಕಡೆ ಬಂತಿದ್ದಾಗೆ ನೋಡ್ತೀನಿ, ಇನ್ನೂ ಹೆಲಿಕಾಪ್ಟರ್ ಉರಿತಾ ಇದೆ.
ಹಾಂ ಓಕೆ ಓಕೆ ಓಕೆ.
ಆ ದೇಹಗಳು ಏನಿದೆ ಅದಷ್ಟು ಇನ್ನೂ ಕರ್ಕಲಾಗಿ ಕಪ್ಪಗಾಗೋಗ್ಬಿಟ್ಟಿದೆ.
ಹ್ಞೂ ಹಾಂ ಹಾಂ ಹಾಂ
ಸೊ ನಾವು ಬಂದೆಲ್ಲ ಆದಮೇಲೆ ಈ ಆನಂದ್ ಕುಮಾರ್ ಅವ್ರು ಬಂದರು, ಕಟ್ಟ ಸುಬ್ರಹ್ಮಣ್ಯ ಅವ್ರು ಬಂದರು,
ಹ್ಞೂ ಹ್ಞೂ ಹೌದು ಹೌದು, ಅವತ್ತಿನ ದಿನ ಆಲ್ಮೋಸ್ಟ್ ಬಿ ಜೆ ಪಿ ಎಲ್ಲ ಪ್ರಮುಖ ನಾಯಕರೆಲ್ಲ ಇಲ್ಲಿ ಬಂದಿದ್ರು ಅಂತ ಅಂತ ಹೇಳಿ ಕೇಳ್ಪಟ್ಟೆ.
ಎಲ್ಲ ಇಲ್ಲಿ ಬಂದರು. ಅಂದರೆ ಆ ದೇಹಗಳು ಯಾರ್ದು ಯಾರ್ದು ಅಂತ ಅಂದ್ಬಿಟ್ಟೆ ನಮ್ಗೆ ಗುರ್ತಿಡೋಕ್ಕಾಗ್ತಿರ್ಲಿಲ್ಲ.
ಹೌದು, ಎಕ್ಸಾಕ್ಟ್ಲಿ. ಈ ವಿಷಯಕ್ಕೆ ಬಂದಾಗ ನಾಲ್ಕು ಜನರ ದೇಹ ಐಡೆಂಟಿಫೈ ಮಾಡೋಕ್ಕೆ ಈವನ್ ಇನ್ಫ್ಯಾಕ್ಟು ನಮ್ಮನ್ನು ಕರೆದು ಕೇಳಿದಾಗ ವಿ ಕುಡಂಟ್ ಏಬಲ್ ಟು ಗೊತ್ತಾಗಲಿಲ್ಲ. ಜಸ್ಟ್ because of ಇವ್ರದ್ದು ಲೆಂತಿ ಹೇರ್ಸ್ ಇತ್ತು ಅನ್ನೋ ಕಾಣಿಸ್ಕೊಂಡ್ರೆ ಇವರು ಶೀಸ್ ಎ ಫೀಮೇಲ್ ಅಂತ ಹೇಳಿ ಅಲ್ಲಿ we identified that this this proper this body belongs to Soundarya ಅಂತ ಗೊತ್ತಾಯಿತು. ಹಾಗೆಯೇ ಅವರಣ್ಣ ಸ್ವಲ್ಪ ಉದ್ದಕ್ಕಿದ್ದಿದ್ದರಿಂದ we got an opportunity to identify him is a Amarnath ಅಂತ ಹೇಳಿ ನಾವು ಐಡೆಂಟಿಫೈ ಮಾಡಿದ್ವಿ. ಹಾಗೆ ನಾನು ಹೇಳ್ದಂಗೆ ಇನ್ನೊಬ್ಬರು ರಮೇಶ್ ಕದಮ್ ಅಂತ ಹೇಳಿ ಅವ್ರಿಗೆ ಗಡ್ಡ ಬಿಟ್ಟಿದ್ರು ಅವರು.
ಈ ಗಡ್ಡನಂತ ಇವಾಗ ಏನು ಸ್ಟಾರ್ಟ್ ಆಗಿದೆ ಅದನ್ನು he was long back he did it that. ಅದು ಆ ಗಡ್ಡ ಬಿಟ್ಟಿರೋ ಅಂತ ಒಂದು ಇದ್ರ ಮೇಲೆ ನಾವು ಇವರೇ ಇವರು ಅಂತಂದರೆ ರಮೇಶ್ ಕದಮ್ ಇವರೇನೆ ಅಂತ ಹೇಳಿ ಅವ್ರ ಜೊತೆಲಿ ಹೋದವರು ಒನ್ ಪ್ಲಸ್ ಟು ಅಂದರೆ ಸೌಂದರ್ಯ ಅಣ್ಣ ಮತ್ತು ನನ್ನ ಇನ್ನೊಬ್ಬ ಆಪ್ತ ಮಿತ್ರ ರಮೇಶ್ ಕದಮು, ಅಮರ್ನಾಥ್ ಅವರು ಎಲ್ಲ ಒಟ್ಟಿಗಿದ್ರು ಅನ್ನೋದಕ್ಕೆ ಪ್ರೂಫ್ ಅಂತ ಆಯಿತು. ಹಾಗೇನೆ ಪೈಲಟ್ನ ಐಡೆಂಟಿಫೈ ಮಾಡಿದ್ದಾರೆ. ಇವ್ರು ಮೂರು ಜನ ಗೊತ್ತಾದ್ಮೇಲೆ ಈಸಿಯಾಗಿ.
ಅಂದರೆ ಈ ಕೇಸ್ನ ನೀವೇ ನಡೆಸ್ತಾ ಇದ್ದಿದ್ರಿಂದ ಸೌಂದರ್ಯ ಡೆತ್ ಆದ ಏರ್ಕ್ರಾಫ್ಟ್ ಏನಿದೆ ಹೆಲಿಕಾಪ್ಟರ್, ಅದನ್ನು ಕೇಸ್ ನಡೆಸಿದ್ದು ನೀವೇನೆ.
ಹೌದು, ಓಕೆ, ಹೌದು
ಸೊ ಆ ಕೇಸ್ ಬಗ್ಗೆ ಮುಂದೆ ಮಾತಾಡೋಣ ತುಂಬ ಡೀಟೇಲ್ ಆಗಿ.
ಹೌದು ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹೌದು, ಡೀಟೇಲ್ ಹೋಗಬೇಕು.
ಬಹುಶಃ ಅದು ಎಲ್ಲ ನನ್ನ ಚಿತ್ರಲೋಕ ಯೂಟ್ಯೂಬರ್ ನೋಡ್ತಾ ಇರೋವಂಥ ಎಲ್ಲ ವೀಕ್ಷಕರಿಗೂ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದು.
ಖಂಡಿತವಲ್ಲ ಖಂಡಿತವಲ್ಲ ಹೌದು ಹೌದು ಖಂಡಿತವಲ್ಲ ಅದ್ರ ಬಗ್ಗೆ ಎಲ್ಲ ಕೊಡ್ತೀನಿ.
ಕೋರ್ಟಲ್ಲಿ ಯಾವ ರೀತಿ ಆಯಿತು, ಏನು ಎತ್ತ ಅಂದ್ಬಿಟ್ಟು ಅಂತ
ಅದ್ರ ಬಗ್ಗೆ ಒಂದು ದೊಡ್ಡ ರಿಟರ್ನ್ ಆರ್ಗ್ಯುಮೆಂಟ್ಸನ್ನೇ ಹಾಕಿದ್ದೀನಿ ಕೋರ್ಟಲ್ಲಿ. ಒಂದು have taken inch by inch, ಹೇಗೆ ಅದು ಇನ್ಸಿಡೆಂಟ್ ಆಯಿತು, ಹೇಗೆ how many measures have taken ಪೊಲೀಸವ್ರ ಕಡೆಯಿಂದ ಆಗಲಿ, ಹಾಗೇನೆ ಅದು ರಿಸಾಲ್ವ್ ಮಾಡೋಕ್ಕೆ ಏನೇನು ಕಷ್ಟಪಟ್ಟರು ಫ್ಯಾಮಿಲಿ ಮೆಂಬರ್ಸ್ ಎಸ್ಪೆಷಲಿ. ನೋಡಿ, ನಾನು ಹೇಳ್ತೀನಿ, ಇವತ್ತು ಸಫರರ್ ಆಗಿರೋದೇನು ಅಂದರೆ ಅಮರ್ನಾಥ್ ಅವ್ರ ಹೆಂಡತಿ ಶ್ರೀಮತಿ ನಿರ್ಮಲಾ ಅವರು, ಹಾಗೆ ಅವರ ಮಗು ಸಾತ್ವಿಕ್ ಅಂತ ಹೇಳಿ, ಅದ್ರ ಜೊತೆಗೆ ಅವ್ರ ತಾಯಿಯವರು ಇವತ್ತಿಲ್ಲ, ಬಟ್ ಅವ್ರ ತಾಯಿಯವರು ಅಷ್ಟೇ ಸಫರರಾದರು. ಇದರ ಬೆನಿಫಿಟ್ ತಗೊಂಡವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು it has become open secret ಅಂತ ಆಗಿದೆ, ಹಸ್ಬೆಂಡು.
ಇರಲಿ, ಅದನ್ನು ಮಾತಾಡೋಣ. ಬಟ್ ಏನಂತಂದರೆ ಇವತ್ತು ಅವತ್ತು ಖಾಲಿ ಜಾಗ ಇಲ್ಲಿ, ಸಂಪೂರ್ಣ ಖಾಲಿ ಜಾಗ.
ಓಕೆ, ಹೌದು, ನೀವು ಹೇಳ ಹೌದು, ನಾನು ಬಂದಾಗ ಇದಕ್ಕೆ ಸಂಪೂರ್ಣ ಖಾಲಿ ಜಾಗ.
ಬಟ್ ಇವತ್ತಿಲ್ಲಿ ನೋಡಿ ಎಷ್ಟೊಂದು ಮರಗಳಿದೆ. ಆಮೇಲೆ ಅಲ್ಲಿ ನೋಡಿದ್ರೆ ಮೇಲ್ಗಡೆ ಒಂದು ಹೆಲಿಕಾಪ್ಟರು
ಸೇಮ್
ನೋಡಿ, ಆಲ್ಮೋಸ್ಟ್ ಈಗ ಏನು ನಾವು ನೋಡ್ತಿದ್ವಿ ಹೆಲಿಕಾಪ್ಟ್ರು ಆಲ್ಮೋಸ್ಟ್ ಇದೇ ಥರ ಇತ್ತು.
ಗ್ಲೈಡರ್.
ಇದು ಜಕ್ಕೂರ್ ಏರೋಡ್ರಮಿಂದ ಬರ್ತಿರುವಂಥ ಒಂದು ಪ್ರೈವೇಟ್ ಫ್ಲೈ ಫ್ಲೈಟು.
ಸೊ ಈ ಒಂದು ನೆನಪು ಹದಿನೆಂಟು ವರ್ಷಗಳ ನಂತರ ನಾವು ಈ ಜಾಗಕ್ಕೆ ಬಂದಿದ್ದೀವಿ. ಬಹುಶಃ ಭಾಳ ಬೇಜಾರಿಂದ ಈ ಜಾಗದಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ.
ನಾನೀಗಾಗಲೇ ಹೇಳ್ತಿದ್ದೆ GKVK ಹತ್ರ ಅವರ ಅಪಘಾತವಾದ ಸ್ಥಳ ಮತ್ತು ಅವ್ರ ಸಾವಾಗಿದ್ದ ಸ್ಥಳನೂ ತೋರಿಸಿದೆ. ನಾನು ಈ ದಿನ ಹರಿಶ್ಚಂದ್ರ ಘಾಟ್, ಮಲ್ಲೇಶ್ವರಂ ಬಳಿ ಬರುವಂಥ ಹರಿಶ್ಚಂದ್ರ ಘಾಟ್ ಹತ್ರ ಇದ್ದೀನಿ. ಅಂದರೆ ಇದು ಬೆಂಗಳೂರಲ್ಲಿ ಬರುತ್ತೆ ಹರಿಶ್ಚಂದ್ರ ಘಾಟ್ ಅಂತ ಹೇಳಿ ಅಲ್ಲಿ ಬರುತ್ತೆ ಇದು. ಇದೇ ಸ್ಥಳದಿಂದನೇ ನಾವತ್ತು ಆ ದಿನ ಸೌಂದರ್ಯ ಅವರ ದುಃಖ ಆಗುತ್ತೆ, ದೇಹನ ತಗೋ ಸೌಂದರ್ಯ ಮತ್ತು ಅವರ ಅಣ್ಣನ ದೇಹನ ತಗೊಂಡು ಒಳಗಡೆ ಬಂದ್ವಿ ಗಾಡಿನಲ್ಲಿ. ಇಲ್ಲಿ ಬಂದಾಗ ಈಗಾಗಲೇ ನಾನು ತೋರಿಸಿ ನನ್ನ ಹಿಂಭಾಗದಲ್ಲಿ ಈಗ ನನಗೆ ಎದುರುಗಡೆ ಕಾಣ್ತಿರೋಂಥ ಹರಿಶ್ಚಂದ್ರ ಅವರ ಒಂದು ಪ್ರತಿಮೆ ಅಂತನೋ ಅಥವಾ ಹರಿಶ್ಚಂದ್ರ ಅನ್ನೋ ಒಂದು ನಮಗೊಂದು ಸೆಂಟಿಮೆಂಟ್ಸ್ ಎಲ್ಲ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಇವರ ದರ್ಶನ ಪಡೆದೇನೆ ನಾವು ಇವರು ಅಂದರೆ ಇವ್ರ ಪರ್ಮಿಷನ್ ತೊಗೊಂಡೇನೆ ನಾವು ಅಂತ್ಯಕ್ರಿಯೆ ಮಾಡುವಂಥ ಪ್ರಕ್ರಿಯೆಗಳು ಸ್ಟಾರ್ಟ್ ಮಾಡಬೇಕು ಅಂತ ನಮ್ಮ ಪ್ರತೀತಿ ಪ್ರಕಾರ ನಾವು ಆ ದಿನ ಇಲ್ಲಿ ಬಂದು ಇವರ ಸ ಇದೇ ಸ್ಥಳದಲ್ಲಿ ಪೂಜೆ ಮಾಡಿ, ಅಂದರೆ ಅವತ್ತಿನ ದಿನ ಯಾರು ನಾವು ಯಾರು ಕಾನ್ಷಿಯಸ್ ಅಂತ ಮೈಂಡಲ್ಲಿ ಯಾರು ಇರ್ತಿಲ್ಲ, ಬಟ್ ಯಾರೇನು ಹಿರಿಯರು ಹೇಳ್ತಾರೆ ಅಷ್ಟೇ ಮಾಡ್ತಿದ್ವಿ. ಅಂದರೆ ಬಂದ ತಕ್ಷಣ ಅವ್ರು ಹೇಳಿದರು ಇಲ್ಲಿ ಇಳಿದುಬಿಟ್ಟು ಒಬ್ಬರು ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ ಅಂತಂದಾಗ ಇಲ್ಲಿ ಬಂದು ನಾವು ತೆಂಗಿನಕಾಯಿ ಬಾಳೆಹಣ್ಣು ತೆಂಗಿ ಅವ್ರಿಗೆ ಊದ್ಕಡ್ಡಿಯಲ್ಲಿ ಹಚ್ಬಿಟ್ಟು ಅವ್ರಿಗೆ ಸಮರ್ಪಿಸ್ಬಿಟ್ಟು ನಮಗೆ ಅವಕಾಶ ಮಾಡಿಕೊಡಿ ಅನ್ನೋವಂಥ ಒಂದು ಏನು ನಮ್ಮ ಶಾಸ್ತ್ರ ಸಂಪ್ರದಾಯ ಬರುತ್ತೆ ಅದನ್ನು ಅವ್ರ ಹತ್ರ ಅನುಮತಿ ಪಡ್ಕೊಂಡು ನಾವಿಲ್ಲಿಂದ ಮುಂದಕ್ಕೆ, ಅಂದರೆ ನನಗೆ ನನಗೆ ಎಡಭಾಗದಲ್ಲಿ ಅವ್ರದ್ದು ಅಂತ್ಯಕ್ರಿಯೆ ದಹನ ಆಗಿದ್ದಂಥ ಸ್ಥಳ ಮುಂದೆ ಬರುತ್ತೆ. ಇದೇ ಸ್ಥಳದಲ್ಲೇ ಫಸ್ಟು ನಾವು ಪೂಜೆ ಮಾಡಿಕೊಂಡು ಸ್ಮಶಾನದೊಳಗಡೆ ಎಂಟ್ರಿ ಆಗಿದ್ದು, ಅವ್ರನ್ನ ಅಂದರೆ ಅವ್ರನ್ನ ಅವರಿಬ್ಬರನ್ನು ಅಣ್ಣ ತಂಗಿ ಇಬ್ಬರನ್ನೂ ಕರ್ಕೊಂಡು ಬಂದಂಥ ಸ್ಥಳ. ನಾನಿವತ್ತು ಸೌಂದರ್ಯ ಅಂತ್ಯಕ್ರಿಯೆ ಆಗಿರುವಂಥ ಸ್ಮಶಾನ ಅಥವಾ ಕ್ರೆಮಿಟೋರಿಯಂ ಅಂತ ಏನು ಹೇಳ್ಬೋದು, ಆ ಸ್ಥಳದಲ್ಲಿ ಇದ್ದೀನಿ ಇವತ್ತು. ಅಚಾನಕ್ ಏನು ಅಂತ ಅಂದರೆ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಮೂರು ಅವ್ರ ಮದುವೆ ಆಗಿದ್ದ ದಿನ ಸಹ, ಮತ್ತು ಅವ್ರ ಸಾವು ಆಗಿದ್ದ ದಿನ ಅವ್ರ ಮನೆ ಹತ್ರ ಸುಮಾರು ಒಂದು ಎರಡೂವರೆ ಮೂರು ಗಂಟೆಗೆ, ಆಮೇಲೆ ಹಾಸ್ಪಿಟ್ಲಿಂದ ಬಾಡಿ ಪೋಸ್ಟ್ ಮಾರ್ಟಮ್ ಬಂದು ತೊಗೊಂಡು ಬಂದ ನಂತರ ಅವ್ರ ಮನೆ ಹತ್ರ ಒಂದು ಮೂರುವರೆ ನಾಲ್ಕು ಮೂರು ಗಂಟೆ ಅಥವಾ ಬರೋ ಬಹುಶಃ ಅರೌಂಡ್ ತ್ರೀ ಓ ಕ್ಲಾಕ್ ಅಂತ ಹೇಳ್ಬೋದು ನಾವು. ಅರೌಂಡ್ ತ್ರೀ ಓ ಕ್ಲಾಕ್ಗೆ ಮನೆ ಹತ್ರ ಸೌಂದರ್ಯ ಮತ್ತು ಅವರ ಅಣ್ಣ ಹಾಗೆ ಅವರಿಬ್ಬರು ಒಂದು ಬಾಡಿನ ತೊಗೊಂಡು, ಬಾಡಿ ಅಂತ ಹೇಳ್ಕೊಂಡು ನೋವಾಗುತ್ತೆ, ಆದರೂ ವಿಧಿ ಇಲ್ಲ, ನಾನು ಹೇಳಬೇಕಾಗತ್ತೆ. ಬಾಡಿನ ತೊಗೊಂಬಂದ್ವಿ. ತೊಗೊಂಬಂದು ಅಲ್ಲಿ ಒಂದು ನಾಲ್ಕು ಅವರೇನೋ ಅಲ್ಲಿ ಇಟ್ಕೊಂಡಿದ್ವಿ. ಸುಮಾರು ಏಳು ಗಂಟೆ ಅಂತ ಕಾಣುತ್ತೆ. ಸುಮಾರು ಏಳು ಗಂಟೆನಲ್ಲಿ ನಾವು ಅಲ್ಲಿಂದ ಅವ್ರ ಮನೆಯಿಂದ, ಅಂದರೆ ಡಾಲರ್ಸ್ ಕಾಲೋನಿ ಇರುವಂಥ ಅವ್ರ ಮನೆ, ಅಂದರೆ ಇಸ್ರೋ ಪಕ್ಕದಲ್ಲಿ ಬರ್ತಿತ್ತು ಅವ್ರ ಮನೆ, ಎಲ್ಲ ಮುಗಿಸ್ಕೊಂಡು ನಾವು ಕಡೆಗೆ ಬಂದಂಥ ಸ್ಥಳ ಇದೇನೆ, ಅಂದರೆ ಸ್ಮಶಾನ, ಅಂದರೆ ಶ್ರೀರಾಮ್ಪುರದಲ್ಲಿ ಬರೋವಂಥ ಒಂದು ಸ್ಮಶಾನ ಕ್ರೆಮಿಟೋರಿಯಮ್ಗೆ ಬಂದಿದ್ವಿ ಸುಮಾರು ಒಂದು ಏಳು ಏಳುವರೆಗೆ. ಆ ದಿನದ ಟಾಸ್ಕ್ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ಯಾಕಂದರೆ ಆವತ್ತಿನ ದಿನ ನಮಗೆ ಗೊತ್ತಿಲ್ಲದೆ ನಮಗೆ ಪೊಲೀಸ್ನವರಿಂದ ಆಗಲಿ ಅಥವಾ ಸರ್ಕಾರದ ಕಡೆಯಿಂದ ಆಗಲಿ ನಾವು ಬರೋಷ್ಟಕ್ಕೆ ಮುಂಚೆನೇ ಇಲ್ಲೆಲ್ಲ ವ್ಯವಸ್ಥೆ ಮಾಡಿದರು. ಬಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಕಾರ್ಯಕ್ಕೆ ಏನಿತ್ತು, ಈಗಾಗಲೇ ನಾನು ಹೇಳ್ತಿದ್ದೆ, ಬ್ರಾಹ್ಮಿನ್ಸ್ ಫ್ಯಾಮಿಲಿಯಿಂದ ಬಂದವರು ಸೌಂದರ್ಯ ಅವರು, ಆರ್ಥೋಡಾಕ್ಸ್ ಫ್ಯಾಮಿಲಿ, ನಿಮಗೆಲ್ಲ ಗೊತ್ತಿರೋ ಆರ್ಥೋಡಾಕ್ಸ್ ಫ್ಯಾಮಿಲಿ ಅಂತ ಹೇಳಿದಾಗ ಅವ್ರದ್ದೇ ಆದ ಕೆಲವು ಶಾಸ್ತ್ರ ಸಂಪ್ರದಾಯ ಈ ಸಾವಿನ ಟೈಮಲ್ಲೂ ಮಾಡ್ತಾರೆ. ಅದರಲ್ಲಿ ಅವ್ರು ಮುತ್ತೈದೆ ಸಾವು ಅಂತ ಗೊತ್ತಾದ ಮೇಲೆ ಅದರದ್ದೇ ಆದ ಅವರು ಅವರಲ್ಲಿರುವಂಥ ಸಂಪ್ರದಾಯದ ಬಗ್ಗೆ ಆಕೆನ ಒಂದು ಬಳೆ ಶಾಸ್ತ್ರ ಕೊಡಿಸುತ್ತಾ ತೋಡಿಸಿ ಮಾಡಬೇಕು ಅನ್ನೋವಂಥದ್ದೆಲ್ಲನೂ ಇತ್ತು ನಮಗೆ. ಬಟ್ ಆ ದೇಹ ಏನೇ ಇಲ್ದಿದ್ದಾಗ ನಾವು ಈಗಾಗಲೇ ನಾನು ಹೇಳಿದ್ದೆ, ಅವ್ರು ಸುಟ್ಟು ಕರ್ಕಲ ಹೋಗಿತ್ತು ದೇಹನ, ಏನು ಮಾಡಲ್ಲ, ಅದ್ರ ಮೇಲೆ ಬಳೆ ಎಲ್ಲ ಇಟ್ಬಿಟ್ಟು ಹಾಗೇನೆ. ಇದು ಭಾಳ ದುಃಖವಾದ ಸಂಗತಿ, ಆದರೂ ನಾನು ಹೇಳಲೇಬೇಕಾಗಿದೆ. ಆ ಬಳೆನೆಲ್ಲ ಇಟ್ಟು ಬಳೆ ಅರ್ಶಿನ ಕುಂಕುಮ ಅವರು ಏನು ನಾವು ಮುಖ ಮುಚ್ಚಿದ್ವಿ ಬಟ್ಟೆನಲ್ಲಿ, ಅದಕ್ಕೇ ಅದ್ರ ಮೇಲೇ ಇಟ್ಟು ಪೂಜೆ ಮಾಡಿ ನಂತರ ಅದನ್ನೊಂದು ಐದು ಹತ್ತು ನಿಮಿಷಕ್ಕೆ ನಾನು ಈಗಾಗಲೇ ಹೇಳಿದೆ, ಸರ್ಕಾರದಿಂದ ತುಂಬ ಚೆನ್ನಾಗಿ ಕೋಪ್ರೇಷನ್ ಆ ಟೈಮಲ್ಲಿ ನಡೆಯಿತು. ಯಾಕಂದರೆ ಒಂದು ಸೊ ಪ್ರಖ್ಯಾತ ನಟಿ ಅಂತಂತೇಳಿ, ಹಾಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಆ ದಿನ ಬಿ ಜೆ ಪಿ ಗೌರ್ಮೆಂಟನ್ನು ಸಹ ಇಲ್ಲೇ ಇದ್ದಿದ್ದರಿಂದ ಈಸಿಯಾಗಿ, ಅಂದರೆ ಯಾವುದೇ ಒಂದು ಕಾಂಪ್ಲಿಕೇಶನ್ಸ್ ಇಲ್ಲದೆ ಏನೂ ಇಲ್ಲದೇ ಪೊಲೀಸ್ ಸೆಕ್ಯೂರಿಟಿನೂ ತುಂಬ ಚೆನ್ನಾಗಿತ್ತು. ಆ ಸಮಯದಲ್ಲಿ ಇಲ್ಲೇ ಅವರ ಮತ್ತೊಮ್ಮೆ ದೇಹ ದಹನ ಆಯಿತು ಅಂತ ಹೇಳಿ ಈಗಾಗಲೇ ನಾವು ಕೇಳ್ತಿದ್ರು, ಯಾವುದೇ ಒಂದು ಸಾವಿಗೆ ಒಂದೇ ಸಾರಿ ದಹನ ಮಾಡೋದು ಅಂತ ಹೇಳ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇವರ ಒಂದು ವಿಷಯದಲ್ಲಿ ಎರಡು ಸಾರಿ ಆಗಿದೆ. ಅದು ಆಲ್ರೆಡಿ ಸುಟ್ಟು ಕರ್ಕಲಾಗಿತ್ತು. ಆದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಇನ್ನೊಂದು ಸಾರಿ ಅದನ್ನು ಮಾಡಲೇಬೇಕಾಗಿ ಬಂದಿದ್ದರಿಂದ ನಾವು ಮತ್ತೆ ಅದನ್ನು ಇಲ್ಲೇ ತೊಗೊಂಬಂದು, ನಾನು ಈಗಾಗಲೇ ಹೇಳ್ತಿದ್ದೆ, ಅವರ ಅಂತ್ಯಕ್ರಿಯೆಗಳನ್ನೆಲ್ಲನೂ ಅವ್ರ ಮೇಲಿದ್ದ ಫ್ಯಾಮಿಲಿ ಕಸಿನ್ ಬ್ರದರ್ಸು ಹಾಗೆ ಸೌಂದರ್ಯ ಗಂಡ ಇವರೆಲ್ಲ ಮಾಡಿದ್ರು ಅಲ್ಲಿ. ಈ ರೀತಿಯಾಗಿ ನಡೆದಂಥ ಸ್ಥಳ ಇದು ಅಂತ್ಯಕ್ರಿಯೆ ಆಗಿದ್ದು. ಈಗಾಗಲೇ ನಾನು ಹೇಳ್ತಿದ್ದೆ ಇದ್ರ ಬಗ್ಗೆ ಕೆಲವು ಸ್ಮಾರಕದ ಬಗ್ಗೆ ಎಲ್ಲ ಕೆಲವರು ಕೇಳ್ತೀರಿ, ಎಲ್ಲಿ ಅವರು ಸಾವು ಆಗಿದೆ ಏನು ಈ ಥರದ್ದೆಲ್ಲ ಹೇಳ್ತಾ ಇದ್ರು. ಸಾವು ಆಗಿದ್ದ ಸ್ಥಳ ಅದಾದರೆ ಅವರ ದೇಹನ ಅಂತ್ಯಕ್ರಿಯೆ ಮಾಡಿದ ಸ್ಥಳ ಇದೇನೆ. ಅವ್ರ ಬಗ್ಗೆ ಅವರ ಹಿನ್ ಅವರ ಒಂದು ಸಂಪ್ರದಾಯದಲ್ಲಿ ಮತ್ತು ಮೋರೂರು ಮೊದಲು ಆಲ್ರೆಡಿ ಸುಟ್ಟೋಗಿರೋದ್ರಿಂದ ದೇಹ ನಾವು ಅದನ್ನು ಸ್ಮಾರಕ ಮಾಡಬೇಕು ಅಂತಂತಂದ್ರೆ ಹೇಳಿ ಏನೂ ಅಂದರೆ ಸಮಾಧಿ ಮಾಡೋಂಥ ಮಣ್ಣಿನ ಸಮಾಧಿ ಮಾಡಬೇಕು ಅನ್ನೋಂಥ ಯೋಚನೆ ಆಲೋಚನೆ ಬರಲಿಲ್ಲ ಅಲ್ಲಿ. ಯಾಕಂದರೆ ಅವ್ರ ಮೇಲೆ ಇದ್ದಂಥ ಕೆಲವು ಹಿರಿಯರುಗಳೆಲ್ಲ ನಿಶ್ಚಯ ಮಾಡಿದ್ದೇನು ಅಂತಂದರೆ, ಅವ್ರ ದೊಡ್ಡಪ್ಪ ಎಸ್ಪೆಷಲಿ ರಂಗನಾಥ್ ಅಂತ ಹೇಳಿ, ಅವರು ಆ ದಿನ ಅವರೇ he was the elder person of the family, ಅಂದರೆ ಸೌಂದರ್ಯ ಅವರ ದೊಡ್ಡಪ್ಪ, ಅಂದರೆ ಅವ್ರ ತಂದೆಯವರ ಅಣ್ಣ. ಅವರು ಹೇಳಿದ್ದು he was informed us ಏನಂತ ಹೇಳಿದ್ರು, ಇಲ್ಲ ಆಲ್ರೆಡಿ ಇದು ಹೋಗೋದ್ರಿಂದ ಇವ್ರನ್ನೆಲ್ಲೂ ಮಣ್ಣಿಂದ ಇದು ಮಾಡೋ ಬೇಡ, ನಾವು ಇದನ್ನು ಮತ್ತೆ ದಹನನೇ ಮಾಡಬೇಕು ಅಂತಂತ ಹೇಳಿದ್ರು. ಹಾಗಾಗಿ ಆವಾಗ ನಾವು ದಹನಕ್ಕೆ ಆಪ್ಟ್ ಮಾಡಿದ್ವಿ. ಇದೆಲ್ಲ ಆಗಿದ್ದೆಲ್ಲ ಒಂದು ಒನ್ ಅವರಲ್ಲಿ ಇದೆಲ್ಲ ಡಿಸಿಷನ್ ತೊಗೊಂಡು, ಯಾಕಂದರೆ ಆಲ್ರೆಡಿ ಅವ್ರು ಬಂದಾಗ ನಾನು ಹೇಳಿದೆ ಮೂರು ಮೂರುವರೆ ಆಗಿತ್ತು. ಅದಾದಮೇಲೆ ಫ್ಯಾನ್ಸು ಏನು ಹೇಳ್ತೀವಿ ಬಂದಿದ್ರು ಅಂದರೆ ಆ ಜನ ನೆರೆದ ಇಡೀ ರಸ್ತೆ, I think ನೀವು ನೋಡಿರಬೇಕು, ಎಮ್ ಎಸ್ ರಾಮಯ್ಯ ಹಾಸ್ಪಿಟಲ್ ಸ್ವಲ್ಪ ಮುಂದೆ ಬಂದರೆ ನ್ಯೂ ಬಿ ಎಲ್ ರೋಡ್ ಅಂತ ಬರುತ್ತೆ, ಕಂಟಿನ್ಯೂ ಆಗುತ್ತೆ. ಆ ನ್ಯೂ ಎಲ್ ಬಿಲ್ಡ್ರಿಗೆ ಆ ಹೆಸರು ಹೋಗೋ ರಸ್ತೆಯಲ್ಲಿ ಅಲ್ಲಿ ರೈಟ್ ಸೈಡ್ಗೆ ಇಸ್ರೋ ಅಂತ ಹಾಕಿದ್ದಾರೆ. ಆ ರೈಟ್ ಸೈಡ್ ಮಾರ್ಕ್ ಅಂತ ಎಲ್ಲಿ ಮೇನ್ ರೋಡಿಂದ ರೈಟ್ಗೆ ಎಲ್ಲಿ ಹಾಕಿದ್ದಾರೆ, ಆ ರೈಟಿಂದ ಹಿಡಿದು ಜನ ಸುಮಾರು ಮನೆಯಿಂದ ಆಚೆವರೆಗೂ ನಿಂತಿದ್ರು. ಅಂದರೆ ಆರ್ ಎಂ ಬಿ ಕ್ಲಬ್ವರೆಗೂ ಅಷ್ಟು ಜನ ಇದ್ದರು. ಯಾರೂ ಸಹ ಬಂದು ನಮ್ರತೆಯಿಂದ ಪೂಜ್ಯ ಭಾವನೆಯಿಂದ ಅವ್ರನ್ನ ದೂರದಿಂದನೇ ನೋಡಿ ನಾವು ಏನು ಮಾಡೋಕ್ಕಾದ್ರೆ ನಮ್ಗೆ ಅವ್ರ ಸೌಂದರ್ಯ ಯಾರು ಅಂತ ಕೇಳೋಕ್ಕಾದ್ರೆ ಅವ್ರ ಮುಖ ತೋರ್ಸೋಕೆ ನಮಗೆ ಗೊತ್ತಾಗ್ತಿರಲಿಲ್ಲ. ಹಾಗಾಗಿ ಅವ್ರದ್ದೊಂದು ಅಲ್ಲೊಂದು ಫೋಟೋ ಇಟ್ಬಿಟ್ಟು ಇವರೇ ಸೌಂದರ್ಯ, ಇವರೇ ಅಮರ್ನಾಥ್ ಅಂತ ಹೇಳಿ ನಾವು ಅದನ್ನು ಏನು ಹೇಳ್ತಾರೆ ಕನ್ವಿಟೋರಿಯಂ ಏನು ಬಾಕ್ಸ್ ಅಂತ ಬರುತ್ತದು, ಆ ಬಾಕ್ಸ್ನಲ್ಲಿ ಇಟ್ಟಿದ್ವಿ. ಆ ಬಾಕ್ಸ್ ಹತ್ರನೇ ನಾವು ಇವ್ರ ಫೋಟೋ ಎಲ್ಲ ಇಟ್ಟಿದ್ವಿ. ಹಾಗಾಗಿ ಯಾರು ಪ್ರೇಕ್ಷಕರು ಮಹಾಶಯರು ಅಂತ ಯಾರು ಹೇಳ್ತಿದ್ವಿ ಅವತ್ತು, ಅಥವಾ ಫ್ಯಾನ್ಸ್ ಅಂತ ಏನು ಕಳಿ ಕರಿತಿದ್ವಿ, ಅವರೆಲ್ಲನೂ ಸುಮಾರು ಆಂಧ್ರದಿಂದನೂ ಬಂದಿದ್ದರು ಜನ. Not only from Karnataka, ಆಂಧ್ರದಿಂದ ಸುಮಾರು ಜನ, ಅದು ಗೊತ್ತಾದ್ಮೇಲೆ ಸುಮಾರು ಜನ ಬಂದರು. We don't know how they have travel from Hyderabad to here ಅಂತ ಅಂತ ಹೇಳಿ ಸ್ಟಿಲ್ they travelled here. ಅವ್ರ ಜೊತೆ ಈಗಾಗಲೇ ನಾನು ಹೇಳಿದ್ದೆ, ಇವರೊಬ್ಬರೇ ಅಲ್ಲ, ನಾನು ಹೇಳ್ತಿರೋದು ಫ್ರಾನ್ಸ್ ಒಬ್ಬರೇ ಅಂತಂತ ನಾನು ಹೇಳ್ತಿಲ್ಲ. ಹಾಗೆಯೇ ಸುಮಾರು ಪೊಲಿಟಿಕಲ್ ಲೀಡರ್ಸು ಆ ದಿನಕ್ಕೆ ಅನಂತ್ ಕುಮಾರ್ ಅವರು ಇರ್ಬೋದು, ಸುಮಾರು ಸೀನಿಯರ್ ಲೀಡರ್ಸ್ ಎಲ್ಲ ಇದ್ದರು, ಅವರೆಲ್ಲ ಬಂದಿದ್ದರು. ಅವರ ಜೊತೆಗೆ ಆ ದಿನನೇ ಚಿರಂಜೀವಿಯವರು, ಶ್ರೀಕಾಂತು, ಮೋಹನ್ ಬಾಬು ಅವರು, ಈ ಥರ ಎಮಿನೆಂಟ್ ಆರ್ಟಿಸ್ಟ್ ಅಂತ ಯಾರಿದ್ದರು ಅವರೆಲ್ಲ ಬಂದಿದ್ರು. ಹಾಗೇನೆ ನಾನು ಇನ್ನೊಂದು ಹೇಳಬೇಕು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಸಹ ಬಂದಿದ್ದರು. ನಾನೀಗಾಗಲೇ ಹೇಳ್ತಿದ್ದೆ, ಸುಮಾರು ರಾತ್ರಿ ಎಂಟು ಎಂಟೂವರೆ ಆಗಿರ್ಬೇಕು ಇಲ್ಲಿಗೆ ಬಂದಾಗ. ಇಲ್ಲಿ ಬಂದಾಗ ಈಗಲೇ ಮೈನ್ ಎಂಟ್ರೆನ್ಸ್ ಎಲ್ಲ ಬಂದಾಗ, ಮೈನ್ ಎಂಟ್ರೆನ್ಸ್ ಒಳಗಡೆ ಬಂದಾಗ ಇಲ್ಲಿಂದ ನೇರ ಒಳಗೆ ಇಲ್ಲಿಗೆ ಬಂದಿದ್ವಿ. ಇದೇ ನನ್ನ ಹಿಂಭಾಗದ ಸ್ಥಳಕ್ಕೆ ಏನು ಕಾಮನ್ ಪ್ಯಾಸೇಜ್ ಅಂತ ಕಾಣಿಸ್ತದೆ ಅಲ್ಲಿ ಜಾಗದಲ್ಲಿ ಇಲ್ಲಿ ಬಂದು ಇಲ್ಲಿಂದ ಒಳಗೆ ತೊಗೊಂಡೋದು. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇದೇ ಸ್ಥಳದಲ್ಲಿ ಏನು ನಿಮ್ಗೆ ಎಂಟಿ ಪ್ಲೇಸ್ ಅಂತ ಇಲ್ಲಿ ಕಾಮನ್ ಪ್ಯಾಸೇಜ್ ಅಂತ ಏನು ಕಾಣಿಸ್ತದೆ, ಪೋರ್ಟಿಕಾ ಅಂತ ಏನು ಹೇಳ್ಬೋದು. ಈ ಸ್ಥಳದಲ್ಲೇನೇ ಸೌಂದರ್ಯ ಅವ್ರನ್ನ ಗಾ ವೆಹಿಕಲ್ನಿಂದ ತಂದಂತಹ, ಅಂದರೆ ನಾನು ಮತ್ತೆ ಹೇಳೋ ಕ್ರಮಿಟೋರಿಯಂ ವ್ಯಾನಿಂದ ಏನು ಮಾಡೋಕ್ಕಲ್ಲ, ನಾನು ಹೇಳಬೇಕು ದುಃಖನ ಹೇಳ್ಕೊತಾ ಇದ್ದೀನಿ. ಕ್ರಮಿಟೋರಿಯಂ ವ್ಯಾನ್ ಇಲ್ಲಿಂದನೇ ಅಣ್ಣ ತಂಗಿ ಇಬ್ಬರದು, ಅಂದರೆ ಅಣ್ಣ ಅಮರ್ನಾಥ್ ಮತ್ತು ತಂಗಿ ಸೌಂದರ್ಯ ಅವ್ರದ್ದು, ಇಲ್ಲೇ ಅವ್ರದ್ದು ದೇಹನ ಇಲ್ಲಿ ಇಳಿಸಿ ಇಲ್ಲಿಂದ ಒಳಗಡೆ ತೊಗೊಂಡು ಹೋಗಿ ಆ ಇದಕ್ಕೆ ಒಂದು ಹಾಗೂ ಹೆಗಲು ಕೊಟ್ಟಂಥವನು ನಾನು ಸಹ ಆಗಿರ್ತೇನೆ ಅವ್ರ ರಿಲೇಟಿವ್ಸ್ ಜೊತೆಯಲ್ಲಿ. ಯಾಕಂದರೆ ನಾನು ಈಗಾಗಲೇ ಹೇಳಿದ್ದೆ, ಅವ್ರ ಜೊತೆಲಿರೋಂಥ ಒಡನಾಟ ಇವತ್ತಿಗೂ ಮಾಸ್ದಿರೋ ಹಾಗೆ ನನ್ನಲ್ಲಿದೆ. ಇದೇ ಒಂದು ಏರಿಯಾದಲ್ಲಿ ಸೌಂದರ್ಯನ ಕರ್ಕೊಂಬಂದು ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ಗೆ ತಂಗಿನ, ರೈಟ್ ಹ್ಯಾಂಡ್ ಸೈಡ್ಗೆ ಸೌಂದರ್ಯ ಅವರ ಅಣ್ಣನ್ನ ಎರಡೂ ಆ ಕಡೆ ಈ ಕಡೆ ಪಕ್ಕ ಪಕ್ಕದಲ್ಲಿ ಇಟ್ಬಿಟ್ಟು, ನಾನು ಈಗಾಗಲೇ ಹೇಳ್ತಿದ್ದೆ, ಬ್ರಾಹ್ಮಣರ ಸಂಪ್ರದಾಯದ ಪ್ರಕಾರ ಅಂತ್ಯಕ್ರಿಯೆ ಮಾಡೋದಕ್ಕೆ ತೊಗೊಂಬಂದಂಥ ಸ್ಥಳ ಇದೇನೆ. ಇಲ್ಲಿ ಸುಮಾರು ಒಂದು ಐದರಿಂದ ಹತ್ತು ನಿಮಿಷ ಇದರದ್ದೆಲ್ಲ ಶಾಸ್ತ್ರಗಳ ಸ್ವರೂಪವಾಗೆಲ್ಲ ಮಾಡಿದ್ರು. ಅದಾದ ನಂತರ ನಾನು ಹೇಳ್ತಿದ್ದೆ ಈಗಾಗಲೇ, ಅವರ ದೇಹಕ್ಕೆ ಗೊತ್ತಾಗ್ತಿರಲಿಲ್ಲ, ಬಳೆ ಮತ್ತು ಬಳೆ ಶಾಸ್ತ್ರ ಅಂತ ಏನೋ ಮಾಡ್ತಾರೆ, ಕುಂಕುಮ ಶಾಸ್ತ್ರ ಅಂತ ಮಾಡ್ತಾರೆ, ಅದು ಯಾವುದೂ ಆಗದೇ ಇದ್ದರಿಂದ ಅವರು ಹೊತ್ತು ಹೊತ್ತಿಸಿದಂಥ ಬಟ್ಟೆ ಮೇಲೆ ಅರ್ಶಿನ ಕುಂಕುಮ ಇಟ್ಟು ಹಾಗೆಯೇ ಬಳೆ ತೋರಿಸಿ ಆ ಶಾಸ್ತ್ರ ಮಾಡಿ ಇಲ್ಲಿಂದ ನೇರವಾಗಿ ಈಗಾಗಲೇ ಎಂಡಿಗೆ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ರೈಟ್ ಹ್ಯಾಂಡ್ ಸೈಡ್ಗೆ ಒಂದಿತ್ತು, ಇಲ್ಲೊಬ್ಬರನ್ನ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಒಬ್ಬರನ್ನ, ಇವರಿಬ್ಬರನ್ನು ಅಟ್ ಎ ಟೈಮಲ್ಲಿ ನಾವು ದಹನ ಮಾಡಿದ್ದದು ಸ್ಥಳ ಇದೇನೆ. ಇಲ್ಲೇನು ನೋಡ್ತಿದ್ದೀರಾ ಈ ಸ್ಥಳದಲ್ಲಿ ಇಲ್ಲೊಂದು, ನನ್ನ ಎಡಗಡೆ ಭಾಗದಲ್ಲಿ ಇರುವಂಥ ಅದೊಂದು, ಹಾಗೆ ನನ್ನ ಬಲಗಡೆ ಭಾಗದಲ್ಲಿರುವಂಥ ಎಡಗಡೆ ಭಾಗದಲ್ಲಿರುವಂಥದ್ದು I think ಬಹುಶಃ ಇಲ್ಲಿ ಅವ್ರ ಅಣ್ಣವ್ರದ್ದು ಇಲ್ಲೇ ಆಗಿದ್ದು, ಅಣ್ಣಂದು ಇಲ್ಲಿ ಮಾಡಿದ್ವಿ. ಇದೇ ಸ್ಥಳ ಅದು. ಹೀಗೆ ಎಷ್ಟು ಬಿಕೋ ಆಗ್ತಿದೆ ಅಂದರೆ, ಈಗ ನನ್ನ ಮನಸ್ಸು ಮತ್ತು ಸೌಂದರ್ಯ ಅಂತ ನಾವೇನೋ ಕಲ್ಪಿಸ್ಕೊಂಡ್ರೆ ಫ್ಯಾಮಿಲಿ ಮೆಂಬರ್ಸ್ಗಳಲ್ಲಿ ಅಂದರೆ ಅವ್ರಿಗೆ ಯಾರು ತೀರಾ ಅಟ್ಯಾಚ್ ಆಗಿದ್ದರು, ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು ಅಂದರೆ ಸಫರರ್ ಅಂತನೋ ಆ ಥರ ಯಾರು ಫ್ಯಾನ್ಸು ಸಹ ಇರ್ಬೋದು. ಇವತ್ತು ಅವ್ರ ಮನಸ್ಸು ಇದೇ ಥರ ಖಾಲಿ ಖಾಲಿ ಆಗಿರುವಂಥದ್ದಿದೆ. ನನ್ನ ಸ್ಥಿತಿನೂ ಇವತ್ತು ಅವ್ರ ವಿಷಯ ಬಂದಾಗ ಇದೇ ಥರ ಮನಸ್ಸು ಖಾಲಿ ಆಗಿದೆ. ಯಾವುದೇ ಥರದೊಂದು ಮನಸ್ಸಲ್ಲಿ ಒಂದು ದುಃಖ ಅನ್ನೋದಂತೆ ತುಂಬಿಕೊಂಡಿದೆ ಹೊರತು ಯಾವುದೇ ಒಂದು ಸಂತೋಷ ಅನ್ನೋದು ಇವತ್ತಿಗೂ ನಾವು ಕಾಣಿಸೋಕ್ಕಾಗಿಲ್ಲ. ಅಂಥ ಮಹಾನ್ ನಟಿ ಜೊತೇಲಿ ನಾನೊಬ್ಬ ಆಪ್ತಮಿತ್ರನಾಗಿದ್ದೆ, ಅವ್ರು ನನಗೆ ಆ ಸ್ಟೇಟಸ್ ಕೊಟ್ಟಿದ್ರು ಅನ್ನೋದೇ ನನಗೆ ಖುಷಿ ಆಗುತ್ತೆ. ಹಾಗೆ ಮುಂದೆ ಬರೋಣ. ಈಗ ನಾನು ಇಲ್ಲಿ ಹೇಳಿದೆ ನೋಡಿ, ಇದು ಒನ್ ಆಫ್ the ಇನ್ನೊಂದು ಕ್ರೆಮಿಟೋರಿಯಮ್ಸ್, I mean ದಹನ ಮಾಡೋಂಥ ಸ್ಥಳ ಇದು. ಇಲ್ಲಿ ಈಗಾಗಲೇ ನೋಡಿ ಹಾಗೆ ಸ್ವಲ್ಪ ಕ್ಲೀನ್ ಇದೆಲ್ಲ ಇದಾಗಿದೆ. ಏನಿವೆ ಇದೇನೆ ಜಾಗ. ಈ ಸ್ಥಳದಲ್ಲೇನೆ ಸೌಂದರ್ಯ ಅವ್ರದ್ದು ದಹನ ಅಂತ್ಯಕ್ರಿಯೆ ಅಂತ್ಯಕ್ರಿಯೆ ಆಗಿದೆ. ಅಂದರೆ ಮಿಷಿನರೀಸ್ ಇದ್ರು ನಿಮಗೆಲ್ಲ ಗೊತ್ತಿರ್ಬೇಕು, ಈಗೆಲ್ಲ ಇದಾಗಿದ್ದು ಮಿಷಿನರೀಸ್ ಇದ್ರದ್ದೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲೇ ಅವ್ರನ್ನ ದಹನ ಮಾಡಿದ್ವಿ. ಇದಾದ ನಂತರ ನಮಗೆ ಮನೆಗೆ ಹೋದ್ವಿ. ಎಲ್ಲ ಗೊತ್ತಿರೋ ಹಾಗೆ ಶಾಸ್ತ್ರ ಹತ್ರ ಮನೆಗೆ ಹೋಗಿ ಸ್ನಾನ ಮಾಡುವಂಥದ್ದು, ಅವ್ರ ಫೋಟೋ ನೋಡುವಂಥದ್ದು. ನೀವು ಗೊತ್ತಿಲ್ಲದಿರೇ ಹೇಳಬೇಕು ಅಥವಾ ಗೊತ್ತಿಲ್ಲದೆ ಹೇಳಬೇಕು, ಕೆಲವು ದುಃಖ ಸಂಗತಿಗಳನ್ನ ನಿಮ್ಮ ವಿಷಯ ಹಂಚ್ಕೊತಾ ಇದ್ದೀನಿ. ಇಲ್ಲಿಂದ ನಾವು ಹೊರಟಾಗ ಮನೆಗೆ ನಮ್ಮ ಜೊತೆಲಿ ಏನೋ ವೆಹಿಕಲ್ ಬಂದಂಥ ಸಾವಿರ ನೂರಾರು ಜನದಿಂದ ಒಂದು ಐನೂರು ಏಳ್ನೂರು ಜನ ಇದ್ದರು ಅವರ ಒಂದು ಕ್ರೆಮಿಟೋರಿಯಂ ಪ್ರೊಸೆಷನ್ ಅನ್ನೋದಕ್ಕೆ. ಆ ಟೈಮಲ್ಲಿ ಇಲ್ಲಿ ಸುಮಾರು ಒಂದು ಸಾವಿರದಿಂದ ಸಾವಿರದ ಐನೂರು ಎರಡು ಸಾವಿರದ ಜನದವರೆಗೂ ಇದ್ದರು. ಅಷ್ಟು ಜನಗಳ ಮಧ್ಯೆ ಅವರು ಬಂದು ಇಲ್ಲಿ ನಿಂತ್ಕೊಂಡು ನೋಡೋಕ್ಕಾಗಲ್ಲ ಕಾಲಾವಕಾಶ ಇಲ್ಲಿದ್ದಂಥ ಪೊಲೀಸ್ನವರು ಮತ್ತು ಇಲ್ಲಂತೆ ಬಿ ಬಿ ಎಂ ಪಿ ಅಧಿಕಾರಿಗಳು ಅವರ ಸಹಕಾರದಿಂದ ಆ ದಿನ ಸುಲಲಿತವಾಗಿ ಅವರ ಒಂದು ಅಂತ್ಯಕ್ರಿಯೆ ನಡೀತು. ಈ ಸ್ಥಳದಿಂದ ನಾವಿಲ್ಲಿಂದ ಹೊರಟಾಗ, ನಾವಿನ್ನೂ ಹೊರಟಲ್ಲಿ ಸ್ವಲ್ಪ ದೂರದಲ್ಲಿದೆ, ಇಡೀ ಏನು ನಾನು ಜನಸ್ತೋಮ ಅಂತ ಏನು ಸೇರಿದ್ರು ಅಂದರೆ ಅವರ ಫ್ಯಾನ್ಸ್ ಆಗಿರ್ಬೋದು ಅಥವಾ ಅವರ ಸಂಬಂಧಿಕರು, ಇನ್ನೊಂದು ಕೆಲವು ಸ್ನೇಹಿತರುಗಳು ಎಲ್ಲರೂ ಯಾವುದೇ ಒಂದು ಗಲಾಟೆ ಗದ್ದಲವಿಲ್ಲದೇನೆ ಈ ಸ್ಥಳದಲ್ಲಿ ಅವ್ರ ದರ್ಶನ ಪ ದರ್ಶನಕ್ಕೆ ಕಾಣಿಸ್ತಿರಲಿಲ್ಲ ಮುಖ, ಬಟ್ ಅಂತ್ಯಕ್ರಿಯೆಗೆ ಅವರು ಪಾಲ್ಗೊಂಡಿದ್ರು ಅಂತಂತ ಹೇಳ್ತೀನಿ.
ಈ ಅಂತ್ಯ ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಈಗಾಗಲೇ ನಾನು ಹೇಳ್ತಿದ್ದೆ, ಅಂತ್ಯಕ್ರಿಯೆ ಆದ ನಂತರ ಅವರವ್ರ ಮನೆಗಳಿಗೂ ಹೋಗಿ ಸ್ನಾನ ಮಾಡುವಂಥದ್ದು ಇರುತ್ತೆ. ಅದು ಮಾಡೋಕ್ಕೆ ಮುಂಚೆ ಅವ್ರ ಮನೇಲಿ, ಅಂದರೆ ಸೌಂದರ್ಯವ್ರ ಮನೆಗೆ ಹೋಗಿ ಅವರ ಫೋಟೋನ ನೋಡಿ, ಅಂದರೆ ಅವ್ರ ಅಣ್ಣ ಮತ್ತು ತಂಗಿ ಇಬ್ಬರದ್ದು ಫೋಟೋ ಪಕ್ಕ ಪಕ್ಕದಲ್ಲಿ ಇಟ್ಟಿದ್ವಿ, ಅಲ್ಲೊಂದು ದೀಪ ಇಟ್ಟಿದ್ವಿ. ಆ ದೀಪ ನೋಡಿಕೊಂಡು ಸುಮಾರು ಸುಮಾರು ನಿಯರ್ಲಿ ಒಂದು ತೌಸಂಡ್ ಮೆಂಬರ್ಸ್ ಏನೋ ಎಲ್ಲರೂ ಬಂದು ಅದನ್ನ ನೋಡ್ಕೊಂಡು, ಯಾಕಂದರೆ ಅವಳು ನನ್ನ ನಮ್ಮ ಮನೆ ಮಗಳ ಆಗಿದ್ಲು. ಹಾಗಾಗಿ ನಾವು ಅವ್ರ ಫೋಟೋ ನೋಡಿಕೊಂಡೆ, ನಾವಿಲ್ಲ ಅವ್ರ ದೀಪ ಹಚ್ಚಿರೋಂಥ ದೀಪ ನೋಡ್ಕೊಂಡೇನೆ ಕೈಕಾಲು ಮುಖ ತೊಳ್ಕೊಂಡು ಒಳಗೆ ಮೈ ಮನೆ ಒಳಗೆ ಎಂಟ್ರಿ ಆಗಿ ಅವ್ರ ದೀಪ ಮತ್ತು ಫೋಟೋ ನೋಡಿಕೊಂಡು ಅವ್ರವ್ರ ಮನೆಗೆ ತೆರಳಿದ್ರು. ಇದ್ರ ತೆರಳಿದಾಗಲಿ ಅಥವಾ ಬಂದು ಹೋದಾಗಲಿ ಯಾವುದೇ ಒಂದು ಗಲಾಟೆ ಗದ್ದಲವಿಲ್ಲದೆ ಆದಂತಹ ಒಂದು ಪ್ರಸಂಗ. ಈ ಪ್ರಸಂಗನ ನಾನು ಡಿಸ್ಕಸ್ ಮಾಡುವಂಥ ಒಂದು ಆಪರ್ಚುನಿಟಿ ಅಂತಲೇ ಹೇಳಬೇಕು ಅಥವಾ ದುರದೃಷ್ಟ ಅಂತಲೇ ಹೇಳಬೇಕು, ನಂಗೆ ಗೊತ್ತಾಗ್ತಿಲ್ಲ. ಆದರೂ I have to share with this things ಅಂತ ಹೇಳಿ ನಾನು ಬಂದೆ. ಈಗಾಗಲೇ ಕೆಲವರೆಲ್ಲ ಕ್ಲಾರಿಫಿಕೇಶನ್ಸ್ ಕೇಳ್ತಿದ್ರು, ಎಲ್ಲಿ ಅವ್ರದ್ದು ಸ್ಮಾರಕ ಇದೆಯಾ, ಎಲ್ಲಿ ಅವ್ರದ್ದು ಮುಂದಿನ ಅಂತ್ಯಕ್ರಿಯೆ ಏನಾಯಿತು ಹೇಗಾಯಿತು ಅಂತ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ಈ ದಿನ ಆ ಒಂದು ಇನ್ಸಿಡೆಂಟ್ನ ಅಥವಾ ಆ ಒಂದು ದುಃಖಕರವಾದ ಸಂಗತಿನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸಿದ್ರಿಂದ ಈ ಜಾಗದಲ್ಲಿ ಇವತ್ತು ಈ ದಿನ ಇದ್ದೀನಿ.